ಲೋಕಸಭಾ ಚುನಾವಣೆ ಮತ ಎಣಿಕೆ ಹಿನ್ನೆಲೆಯಲ್ಲಿ ಮೈಸೂರಿನ ಮಹಾರಾಣಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನಲ್ಲಿ ಎಲ್ಲಾ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ ಏಳು ಮೂವತ್ತಕ್ಕೆ ಮತಯಂತ್ರಗಳನ್ನು ಸಂಗ್ರಹಿಸಿ ಇಟ್ಟಿರುವ ಸ್ಟ್ರಾಂಗ್ ರೂಮ್ ತೆರೆಯಲಿದ್ದು, ಎಂಟು ಗಂಟೆಗೆ ಅಂಚೆ ಮತಗಳು, ಎಂಟು ಮೂವತ್ತಕ್ಕೆ ವಿದ್ಯುನ್ಮಾನ ಮತಗಳ ಎಣಿಕೆ ಆರಂಭವಾಗಲಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಹದಿನಾಲ್ಕು ಟೇಬಲ್ಗಳ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಮಡಿಕೇರಿ, ವಿರಾಜಪೇಟೆ, ಹುಣಸೂರು ಕ್ಷೇತ್ರಗಳ ಮತ ಎಣಿಕೆ ತಲಾ ಇಪ್ಪತ್ತು ಸುತ್ತುಗಳಲ್ಲಿ ನಡೆಯಲಿದೆ. ಪಿರಿಯಾಪಟ್ಟಣ ಹದಿನೇಳು, ಚಾಮುಂಡೇಶ್ವರಿ ಇಪ್ಪತ್ತೈದು, ಕೃಷ್ಣರಾಜ ಹತ್ತೊಂಬತ್ತು, ಚಾಮರಾಜ ಹದಿನೆಂಟು, ನರಸಿಂಹರಾಜ ಕ್ಷೇತ್ರದ ಮತ ಎಣಿಕೆ ಇಪ್ಪತ್ತೊಂದು ಸುತ್ತುಗಳಲ್ಲಿ ನಡೆಯಲಿದೆ. ಎಣಿಕೆ ಕೇಂದ್ರಕ್ಕೆ ಪಾಸ್ ಪಡೆಯದವರಿಗೆ ಮಾತ್ರ ಅವಕಾಶ ನೀಡಲಾಗಿದೆ. ನೂರು ಮೀಟರ್ ಸುತ್ತಮುತ್ತ ಎಲ್ಲಾ ವಾಹನ ಸಂಚಾರ ಮತ್ತು ಮೊಬೈಲ್ ಬಳಕೆ ನಿಷೇಧಿಸಲಾಗಿದೆ. KSRP ಸೇರಿದಂತೆ ವಿವಿಧ ಪೊಲೀಸ್ ಸಿಬ್ಬಂದಿಯನ್ನು ಭದ್ರತೆಗೆ ನಿಯೋಜಿಸಲಾಗಿದೆ.